ಬ್ಯಾಡ್ರಳ್ಳಿಯಿಂದ ಈ ಕಡೆ ಅಗತ್ಯವಾಗಿ ಬೇಕಾಗಿರುವಂಥದ್ದು ಭಾರತೀಯ ಉಡುಗೆಗಳು. ಅಂದರೆ ಭಾರತೀಯ ಸಂಪ್ರದಾಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪಂಚೆ ಆಗಲಿ, ಸೀರೆ ಆಗಲಿ, ಅದಕ್ಕಾಗಿಯೇ ಒತ್ತು ಕೊಟ್ಟಿರ್ತಕ್ಕಂಥ ಒಂದು ಸಂಸ್ಥೆ ಈ ರಾಮರಾಜ್. ಅದು ಈ ಭಾಗದಲ್ಲಿ ಬೆಂಗಳೂರಿನಲ್ಲಿ ಇದು ಇಪ್ಪತ್ತೇಳನೇ ಶಾಖೆ ಅವರು ಮಾಡ್ತಾ ಇದ್ದಾರೆ. ಒಟ್ಟು ಇನ್ನೂ ನೂರು ಶಾಖೆಗಳು ಬೆಂಗಳೂರಿನಲ್ಲಿ ಆಗಲಿ ಅಂಥೇಳಿ ಈ ಶುಭ ಸಂದರ್ಭದಲ್ಲಿ ಹಾರೈಸಿ ಅವರು ಯಶಸ್ವಿ ಆಗಲಿ ಅಂಥೇಳಿ ಇದನ್ನು ಉದ್ಘಾಟನೆ ಮಾಡಲಿಕ್ಕೆ ಬಂದಿದ್ದೇವೆ. ತುಂಬ ಚೆನ್ನಾಗಿ ಶೋರೂಮ್ ಮಾಡಿದ್ದಾರೆ, ಎಲ್ಲ ಥರದ್ದಿದೆ. ಆಮೇಲೆ ಸಾಧಾರಣ ಜನರಿಗೂ ಎಟುಕುವಂಥದ್ದಿದೆ, ಅದು ಭಾಳ ಸಂತೋಷ ಆಗ್ತದೆ.
ಒಳ್ಳೆ ಬ್ರ್ಯಾಂಡು ramraj cotton, ಒಳ್ಳೆ ದೇಶಾದ್ಯಂತ ಒಳ್ಳೆ ಹೆಸರಿದೆ. ಅದರಲ್ಲೂ ನಮ್ಮ ದಕ್ಷಿಣ ಭಾರತೀಯರಿಗೆ ಮುಖ್ಯವಾಗಿ ಪಂಚೆನೇ. ಈಗ ನಾನು ಮನೆಗೆ ಹೋದರೆ ಒಂದು ಸೆಕೆ ಒಂದು ಹತ್ತು ಐದು ನಿಮಿಷನೂ ಇಲ್ಲ, ನಾನು ಉಟ್ಕೊಳ್ಳೋದೇ ಪಂಚೆ. ರೆಗ್ಯುಲರಾಗಿ ನಾನು ಪಂಚೆನೇ ಉಟ್ಕೊಳ್ಳೋದು. ಅದರಿಂದ ಪಂಚೆ ನಮ್ಮ ಸಂಸ್ಕೃತಿದು. ಅಂಥ ಒಂದು ಬ್ರ್ಯಾಂಡು ಇಲ್ಲಿ ನಮ್ಮ ಮಾಗಡಿ ರೋಡು ಗೊಲ್ಲರಹಟ್ಟಿ ಹತ್ರ ಆಗಿದೆ. ಒಳ್ಳೆ ಬ್ರ್ಯಾಂಚ್, ಇಪ್ಪತ್ತೇಳನೇ ಬ್ರ್ಯಾಂಚ್ ಬೆಂಗಳೂರಲ್ಲಿ. ಅಂದರೆ ಒಳ್ಳೆ ಕ್ವಾಲಿಟಿ ಹೆಸರಾಗಿರ್ತಕ್ಕಂಥದ್ದು ramraj cotton. ಆ ಪಂಚೆ ಆಗ್ಬೋದು, ಇನ್ನರ್ ವೇರ್ ಆಗ್ಬೋದು, ಮತ್ತು ಈಗ ಸೀರೆಗಳನ್ನು ಸ್ಟಾರ್ಟ್ ಮಾಡಿದ್ದಾರೆ. ಅದರಿಂದ ಭಾಳ ಖುಷಿಯಾಗುತ್ತೆ. ಇಂಥ ಒಂದು ಅಂಗಡಿಗೆ ಬಂದು ನಾವು ಉದ್ಘಾಟನೆ ಮಾಡಿದ್ದು ಭಾಳ ಖುಷಿ ತಂದಿದೆ. ಇಲ್ಲಿನ ಸ್ಥಳೀಕರು ಬಂದು ಇಲ್ಲಿ ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಮಿಮಿಕ್ರಿ ಗೋಪಿ.
ಅದೇ ಆ, ನ- ರಾಮರಾಜ್ ಬಗ್ಗೆ ಈಗ ಆಲ್ರೆಡಿ ಎಲ್ರಿಗೂ ಗೊತ್ತಿದೆ. ಆ, ರಾಮರಾಜ್ ಬ್ರ್ಯಾಂಡ್ ಬಗ್ಗೆ ನಾವೇನು ಹೊಸದಾಗಿ ಹೇಳ್ಬೇಕಾಗಿಲ್ಲ. ಆ, ಸಾಕಷ್ಟು ಶಾಖೆಗಳನ್ನ ಓಪನ್ ಮಾಡಿ ಆ, ಈಗ ಆಲ್ರೆಡಿ ಹೆಸರಾಗಿರುವಂತಹ ಒಂದು ಬ್ರ್ಯಾಂಡು. ಎಲ್ಲ ವರ್ಗದವ್ರಿಗೂ ಕೈಗೆಟುಕುವಂಥ ದರದಲ್ಲಿ ಆ, ಇಲ್ಲಿ ಬಟ್ಟೆಗಳು ಸಿಗುತ್ತೆ. ಇವಾಗಂತೂ ನಮ್ಮ ಹೆಣ್ಮಕ್ಳಿಗೂ ಕೂಡ ಶುರುವಾಗಿದೆ, ಅದು ಇನ್ನೊಂದು ಖುಷಿ. ಸೊ ಮಾಗಡಿ ರೋಡಲ್ಲಿ ಗೊಲ್ಲರಹಟ್ಟಿಯಲ್ಲಿ ಇಪ್ಪತ್ತೇಳನೇ ಬ್ರಾಂಚ್ ಓಪನ್ ಆಗಿದೆ. ಎಲ್ಲರೂ ವಿಸಿಟ್ ಮಾಡಿ. ಆ, ರಾಮರಾಜ್ ಅವ್ರಿಗೆ ನಮ್ಮ ಕಡೆಯಿಂದ ಇನ್ನು ಎತ್ತರಕ್ಕೆ ಅವರು ಇನ್ನೊಂದಷ್ಟು ಶಾಖೆಗಳು ಓಪನ್ ಆಗಲಿ. ಮತ್ತು ನಮ್ಮ ದೇಶದ ಬ್ರ್ಯಾಂಡ್ ಇದು, ಆ, ನಮ್ಮ ಭಾರತದ ಸಂಸ್ಕೃತಿಯನ್ನು ಎತ್ತಿ ಹಿಡಿಯುವಂಥ ಬ್ರ್ಯಾಂಡು ಇನ್ನು ಎತ್ತರ ಸ್ಥಾನದಲ್ಲಿ ಆ, ಬೆಳೀಲಿ ಅಂತ ನಾನು ಶುಭ ಕೋರ್ತಾ ಇದ್ದೀನಿ ಅಷ್ಟೇ. ವಾಣಿ.
ಮೊದಲನೇದಾಗಿ ಮಾಗಡಿ ಮುಖ್ಯ ರಸ್ತೆಯ ಜನರಿಗೆ ಧನ್ಯವಾದಗಳನ್ನು ಅರ್ ಅರ್ಪಿಸೋಕ್ಕೆ ಇಷ್ಟಪಡ್ತೇನೆ. ಇವತ್ತಿನ ದಿನ ramraj cotton ಅರವತ್ತೇಳನೇ ಶೋರೂಮ್, ಕರ್ನಾಟಕದ ಅರವತ್ತೇಳನೇ ಶೋರೂಮ್ನ ಮಾಗಡಿ ಮುಖ್ಯ ರಸ್ತೆ ಕಾಚೋಹಳ್ಳಿ ಕ್ರಾಸು ಚಿಕ್ಕಗೊಲ್ಲರಹಟ್ಟಿಯಲ್ಲಿ ನಮ್ಮ ಗುರುಗಳಾದ ಸಂತೋಷ್ ಗುರೂಜಿಗಳು ಆಯುರಾಶ್ರಮ ಭಾರತ್ ನಗರ, ಸೊ ಇವರು ಬಂದು ಉದ್ಘಾಟನೆ ಮಾಡಿಕೊಟ್ಟಿದ್ದಾರೆ. ಅವರ ಆಶೀರ್ವಾದದಿಂದ ಸೊ ಇವತ್ತು ಉದ್ಘಾಟನೆ ಆಗಿದೆ. ಮಿಮಿಕ್ರಿ ಗೋಪಿ ಅವರು ಮತ್ತು ಕಾಮಿಡಿ ಕಿಲಾಡಿ ನಟಿಯಾದಂತಹ ವಾಣಿಗೌಡ ಅವರು ಬಂದು ಉದ್ಘಾಟನೆ ಮಾಡಿಕೊಟ್ಟಿದ್ದಾರೆ. ಎಲ್ಲರೂ ನೋಡ್ದಂಗೆ ಈಗ ಸ್ವಲ್ಪ ಹೊತ್ತಲ್ಲೇ ಉದ್ಘಾಟನೆ ಆಯಿತು. ದೀಪ ಬೆಳಗಿಸುವ ಮೂಲಕ ಉದ್ಘಾಟನೆಯನ್ನು ಮಾಡಿಕೊಟ್ರು.
ರಾಮರಾಜ್ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ರಾಮರಾಜ್ ಬಂದು ಒಂದು ಸಾಂಪ್ರದಾಯಿಕ ಬ್ರ್ಯಾಂಡಾಗಿ ಬೆಳೆದಿದೆ ಇವಾಗ. ಇಡೀ ಸೌತ್ ಇಂಡಿಯಾದಲ್ಲದೆ ನಾರ್ತ್ ಇಂಡಿಯಾದಲ್ಲೂ ಆಗಿರ್ಬೋದು ಅಥವಾ ವಿಶ್ವದಾದ್ಯಂತ ಎಲ್ಲ ಕಡೆನೂ ರಾಮರಾಜ್ ಪ್ರಾಡಕ್ಟ್ಗಳು ಸಿಗುತ್ತೆ. ಸೊ ಎಲ್ಲರಿಗೂ, ಎಲ್ಲ ಜನತೆಗಳು ರಾಮರಾಜ್ ಪ್ರಾಡಕ್ಟ್ ಬಗ್ಗೆ ಗೊತ್ತೇ ಇರುತ್ತೆ. ಸೊ ಇಲ್ಲಿ ಈಗ ಮಾಗಡಿ ಮುಖ್ಯ ರಸ್ತೆಯಲ್ಲಿ ಓಪನ್ ಮಾಡೋಕ್ಕೆ ಉದ್ದೇಶ ಏನಂತ ಹೇಳಿದ್ರೆ, ಮೊದಲನೇದಾಗಿ ಇಲ್ಲಿಂದ ಇಲ್ಲಿ ಜನತೆ ಬಂದು ಪರ್ಚೇಸ್ ಮಾಡಬೇಕು ಅಂದರೆ ಸಿಟಿಗೆ ಹೋಗಬೇಕಿತ್ತು. ಐದರ್ ವಿಜಯನಗರ ಆಗಿರ್ಬೋದು, ರಾಜಾಜಿನಗರ ಆಗಿರ್ಬೋದು, ಆ ಕಡೆ ಎಲ್ಲ ಹೋಗಬೇಕು ಅಂತ ಹೇಳಿದ್ರೆ ನಮ್ಮ ಶೋರೂಮ್ ಆ ಕಡೆ ಇರೋದ್ರಿಂದ ಆ ಕಡೆ ಎಲ್ಲ ಹೋಗಬೇಕು ಅಂತ ಹೇಳಿದ್ರೆ ಈ ಟ್ರಾಫಿಕಲ್ಲಿ ತುಂಬ ಕಷ್ಟ ಆಗ್ತಾಯಿತ್ತು. ಸೊ ಆ ಉದ್ದೇಶದಿಂದ ಅದನ್ನು ಅರ್ತು ಇಲ್ಲಿ ರಾಮರಾಜ್ ಸಂಸ್ಥೆಯ ಹೊಸ ಶೋರೂಮ್ನ ಉದ್ಘಾಟನೆ ಮಾಡಿದ್ದೀವಿ. ಇದರಲ್ಲಿ ರಾಮರಾಜ್ ಪ್ರಾಡಕ್ಟ್ ಅಂದರೆ ಎಲ್ಲರಿಗೂ ಗೊತ್ತಿರೋ ಥರ ಇವಾಗ ಆ್ಯಕ್ಚುಲಿ ಎಲ್ಲರಿಗೂ ವಿತ್ ಕಂಪ್ಲೀಟ್ ಫ್ಯಾಮಿಲಿ ಆಗಲಿ ಅಂತ ಹೇಳ್ಬಿಟ್ಟು ವಿತ್ ಸ್ಯಾರಿ ಮತ್ತು ಮಕ್ಕಳ ಉಡುಪುಗಳು, ಸಿಲ್ಕು ಪಂಚೆ, cotton ಪಂಚೆಗಳು, ಸಿಲ್ಕ್ ಪಂಚೆಗಳು, ಬನಿಯನ್ಸು, ಇನ್ನರ್ ವೇರ್ಸು, ಕರ್ಚೀಫಿಂದ ಹಿಡಿದು ನಿಮಗೆ ಮದುವೆ ಶುಭ ಸಂದರ್ಭಗಳಿಗೆ ಆಗುವಂಥ ಎಲ್ಲ ಬಟ್ಟೆಗಳು, ಎಲ್ಲ ಸಮಾರಂಭಗಳಿಗೂ ಆಗುವಂಥ ಬಟ್ಟೆಗಳು ಇಲ್ಲಿ ಲಭ್ಯವಿದೆ. ಸೊ ಅದನ್ನು ಉಪಯೋಗ ಮಾಡಿಕೊಂಡು ನಮ್ಮನ್ನು ಹರಸಬೇಕು ಅಂತ ಕೇಳ್ಕೊತೀನಿ. ಅಲ್ಲಿ ಇದು ಇಪ್ಪತ್ತೇಳನೇ ಬ್ರಾಂಚು. ಬೆಂಗಳೂರಲ್ಲಿ ನಿಮಗೆ ಜಯನಗರ, ಬನಶಂಕರಿ, ಈ ಕಡೆ ರಾಜಾಜಿನಗರ್, ಮಲ್ಲೇಶ್ವರಮ್ಮು, ವಿಜಯನಗರ, ಕೆಂಗೇರಿ, ಸೊ ಎಲ್ಲ ಕಡೆಯೂ ಇದೆ.